ರಾಮದುರ್ಗ ತಾಲೂಕು ಯಾದವ್ ಸಮಾಜ ವತಿಯಿಂದ ಶ್ರೀಕೃಷ್ಣ ಜಯಂತಿ ಆಚರಣೆ ಅದ್ದೂರಿಯಾಗಿ ನಡೆಯಿತು. ಶಿಕ್ಷಣ ಹಾಗೂ ಸಂಘಟನೆಯಿಂದ ಸಮಾಜದ ಬೆಳವಣಿಗೆ: ಆರ್ಟಿ ಬಳಿಗಾರ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ರಾಮದುರ್ಗ್. ಹೆಣ್ಣು ಮಕ್ಕಳನ್ನು ಶಿಕ್ಷಣದಿಂದ ವಂಚಿತರನ್ನಾಗಿ ಮಾಡದೆ ಅವರು ಎಲ್ಲಿವರೆಗೆ ಕಲಿಯುತ್ತಾರೆ ಅಲ್ಲಿಯವರೆಗೆ ಶಿಕ್ಷಣ ನೀಡಿ. ಸಮಾಜದ ಬೆಳವಣಿಗೆಗೆ ಶಿಕ್ಷಣ ಹಾಗೂ ಸಂಘಟನೆ ಬಹಳ ಮುಖ್ಯ. ಶ್ರೀಕೃಷ್ಣ ಸರ್ವಾಂತರ್ಯಾಮಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಜಾತ್ರೆಯನ್ನು ದೇಶ ವಿದೇಶಗಳಲ್ಲಿ ಸಹ ಆಚರಿಸುತ್ತಾರೆ. ಶ್ರೀಕೃಷ್ಣನ ಸಂದೇಶಗಳು ಎಲ್ಲರಿಗೂ ಮಾರ್ಗದರ್ಶನವಾಗಿವೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಆರ್ಟಿ ಬಳಿಗಾರ್ ಹೇಳಿದರು. ತಾಲೂಕು ಆಡಳಿತ ಹಾಗೂ ಕೃಷ್ಣ ಗೊಲ್ಲ ಸಂಘದ ವತಿಯಿಂದ ತಾಲೂಕು ಆಡಳಿತ ಭವನದಲ್ಲಿ ಹಮ್ಮಿಕೊಂಡಿದ್ದ ಕೃಷ್ಣ ಜಯಂತಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದರು. ರಮೇಶ್ ಮೂಲಿಮನಿ, ಸಿಆರ್ಪಿ ಮುಳ್ಳೂರ್, ಕೃಷ್ಣನ ಪ್ರೀತಿ ಮತ್ತು ಜೀವನ ಕುರಿತು ಮಾತನಾಡಿದರು. ಎಆರ್ ಜೋಶಿ, ಶಿಕ್ಷಣ ಸಂಯೋಜಕರು ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ತಾಲೂಕು ಗೊಲ್ಲ ಸಂಘದ ಅಧ್ಯಕ್ಷರಾದ ಕೃಷ್ಣಗೌಡ ಕರಿಗೌಡ್ ಗೊಲ್ಲ ಸಮುದಾಯವನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸಬೇಕೆಂದು ಹಾಗೂ ಗೊಲ್ಲ ನಿಗಮ ರಚಿಸಬೇಕೆಂದು ತಹಶೀಲ್ದಾರ್ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದರು. ವೇದಿಕೆ ಮೇಲೆ ಉಪ ತಹಶೀಲ್ದಾರ್ ಎಸ್ಸಿ ಚೋಳಚಗುಡ್, ಕೃಷ್ಣ ಗೊಲ್ಲ ಸಂಘದ ಉಪಾಧ್ಯಕ್ಷ ಹನುಮಂತ್ ಪೂಜಾರ್, ಕಾರ್ಯದರ್ಶಿ ರಂಗನಾಥ್ ಮೂಲಿಮನಿ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಕಾಶಪ್ಪ ಕಬ್ಬಲ್ಗೇರಿ, ಗುರಪ್ಪ ಕರಿಗೌಡ್, ಸಿದ್ದನಗೌಡ ಪಾಟೀಲ್, ಹನುಮಂತ್ ಚುಳ್ಚನ್ನವರ್, ಕರಿಗೌಡ್, ಪುಂಡಲೀಕ್ ಕರಿಗೌಡ್, ಬಸಪ್ಪ ಪೂಜಾರ್, ಶೇಖಪ್ಪ ಪೂಜಾರ್, ಸಿದ್ದನಗೌಡ ಪಾಟೀಲ್, ಯಲ್ಲಪ್ಪ ಗೌಡ್ ಪಾಟೀಲ್, ವೆಂಕನಗೌಡ ಪಾಟೀಲ್, ಕೃಷ್ಣಗೌಡ ಪಾಟೀಲ್, ಹನುಮಂತ್ ಕರಿಗೌಡ್, ಕೃಷ್ಣಗೌಡ್ ಕರಿಗೌಡ್, ನಿಂಗನಗೌಡ ಪಾಟೀಲ್ ಮತ್ತು ಯಾದವ್ ಸಮಾಜದ ಮುಖಂಡರು ಉಪಸ್ಥಿತರಿದ್ದರು. ಕುಂಭಮೇಳ ಹಾಗೂ ವಾದ್ಯಗಳೊಂದಿಗೆ ನಗರದ ವೆಂಕಟೇಶ್ವರ ದೇವಾಲಯದಿಂದ ಮಿನಿ ವಿಧಾನಸೌಧದವರೆಗೆ ಮೆರವಣಿಗೆ ಸಾಗಿ ಬಂದಿತು. ವರದಿ ಬಿಎಂ ಬಿಸ್ನಾಳ್.
ಕಾಶಿ ಪೀತಾಂಬರ ತುಳಸಿ ಹಾರಗಳ ಕಾಶಿ.
ಮಕ್ಕಳಿಗೆ ತೊಂದರೆ ಆಗ್ತದ. ಅದಕ್ಕೆ ತಮ್ಮೆಲ್ಲರ ಹಿರಿಯರಲ್ಲಿ ನಾನು ಒಂದು ವಿನಂತಿ ಮಾಡ್ಕೊತೀನಿ, ಎಂಥ ಕಷ್ಟಿದ್ರು ಕೂಡ ಮಕ್ಕಳನ್ನು ದಯವಿಟ್ಟು ಶಾಲೆ ಬಿಡಿಸಬೇಡಿ ಅಂತಕ್ಕಂಥ ಒಂದು ನನ್ನ ವಿನಂತಿ. ಇನ್ನು ಎರಡನೇ ವಿನಂತಿ ಏನಂತಂದ್ರೆ, ಅದರಲ್ಲಿ ಹೆಣ್ಣು ಮಕ್ಕಳನ್ನು ನಮ್ಮಲ್ಲಿ ಬಹಳ
ಆಗಿ
ನಮ್ಮ ಸಮಾಜದ ಯುವಕರು ಸಂಘಟನೆ ಆಗಬೇಕು, ಸಂಘಟನೆಯನ್ನು ಮಾಡಿ ಒಂದು ಮುಖ್ಯ ವಾಹಿನಿಗೆ ಬರಬೇಕು. ಎಲ್ಲರೂ ತಮ್ಮ ತಮ್ಮ ಮಕ್ಕಳಿಗೆ ಉನ್ನತವಾದಂಥ ಶಿಕ್ಷಣವನ್ನು ಕೊಡಿಸಿ ಶೈಕ್ಷಣಿಕವಾಗಿ ಎಲ್ಲ ರಂಗದಲ್ಲಿ ಮುಂದೆ ಬರಬೇಕಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಮಾತನಾಡಲಿಕ್ಕೆ.
ಮಕ್ಕಳೇ, ಎಲ್ಲ ಸಮಾಜದ ಕೃಷ್ಣನ ಪರಮಾತ್ಮನ ಎಲ್ಲ ಭಕ್ತಾದಿಗಳಲ್ಲಿ ನನ್ನ ಶರಣು ಶರಣಾರ್ಥಿಗಳು. ಈಗಾಗಲೇ ತಮ್ಗೆ ಗೊತ್ತಿದೆ.